ಶುದ್ಧೀಕರಣ ಮಾಡಿ ನೀರು ಕುಡಿತಾರೆ. ದುಬೈಯಲ್ಲಿ ಕೂಡ ಸಮುದ್ರ ನೀರನ್ನು ಶುದ್ಧೀಕರಣ ಮಾಡಿ ಅದನ್ನೇ ಕುಡಿಯುವಂಥದ್ದು. ಜನಗಳಿಗೆ ಮನವರಿಕೆ ಮಾಡಬೇಕು, ಜನ ಮನವೊಲಿಸಬೇಕು. ನಾನು ಪೈಪ್ ತರ್ತೀನಿ, ನೀರು ಬಿಟ್ಬಿಡ್ತೀನಿ ಅನ್ನೋದಲ್ಲ ಮಾಡಬೇಕು. ಇವಾಗ ಸಿಂಗಪುರಲ್ಲಿ ಶುದ್ಧೀಕರಣ ಮಾಡಿ ನೀರು ಕುಡಿತಾರೆ. ದುಬೈಯಲ್ಲಿ ಕೂಡ ಸಮುದ್ರ ನೀರನ್ನು ಶುದ್ಧೀಕರಣ ಮಾಡಿ ಅದನ್ನೇ ಕುಡಿಯುವಂಥದ್ದು. ಈಗಿರೋ ಟೆಕ್ನಾಲಜಿಯಲ್ಲಿ ಜನಗಳಿಗೆ ಮನವರಿಕೆ ಮಾಡಬೇಕು, ಜನ ಮನವೊಲಿಸಬೇಕು. ನಾನು ಪೈಪ್ ತರ್ತೀನಿ, ನೀರು ಬಿಟ್ಬಿಡ್ತೀನಿ ಅನ್ನೋದಲ್ಲ. ಆ ಶುದ್ಧೀಕರಣ ಹೆಂಗೆ ಮಾಡ್ತೀವಿ, ಸೆಕೆಂಡ್ರಿ ಮಾಡ್ತೀರಾ, ಟರ್ಷರಿ ಮಾಡ್ತೀರಾ ಅಂತ ಹೇಳ್ತಕ್ಕಂಥದ್ದು. ಟರ್ಷರಿ ಮಾಡಿ ಬಿಟ್ಟರೆ ನಂದೇ ನನ್ನ ಕ್ಷೇತ್ರದಲ್ಲಿ ಅಭ್ಯಂತರ ಇಲ್ಲ. ನೆಲಮಂಗಲದಲ್ಲಿ ಹೋರಾಟ ಮಾಡ್ತಾವ್ರೆ, ಆದರೆ ಅವ್ರ ಹೋರಾಟವನ್ನು ಅವ್ರು ಮುಂದುವರ್ಸ್ಕೊಬೋದು, ನಂದೇನು ಅಭ್ಯಂತರ ಇಲ್ಲ.
ನೀವೇ ಸರ್ ಮೂರನೇ ಹಂತಕ್ಕೆ ಸರ್ಕಾರಕ್ಕೆ
ಮೂರನೇ ಹಂತಕ್ಕೆ ನಾವು ಅದನ್ನೇ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಎರಡನೇ ಹಂತದಲ್ಲಿ ಸಾಕಷ್ಟು ಕಡೆ ಸಮಸ್ಯೆ ಆಗೈತೆ ಅದರದ್ದು. ಅದನ್ನು ಸರ್ಕಾರ ಈಗಿರೋಂಥ ತಂತ್ರಜ್ಞಾನವನ್ನು ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ, ಆದರೂ ತೊಂದರೆ ಇಲ್ಲ. ಈಗ ಕೆರೆಗಳು ಒಣಗೋಗೋ ಬದಲು ಆ ಕೆರೆ ನೀರಿಗೆ ಶುದ್ಧೀಕರಿಸಿದ ನೀರನ್ನು ಬಿಟ್ಟರೆ ಬೋರ್ವೆಲ್ಲಲ್ಲಿ ನೀರು ಬರ್ತದೆ, ರೈತರುಗಳು ಕೂಡ ಅನುಕೂಲ ಆಗ್ತದೆ. ನಾವು ಮಾಡಬೇಕು. ಈಗ ಸಿಂಗಪುರಲ್ಲಿ ಶುದ್ಧೀಕರಣ ಮಾಡಿ ನೀರು ಕುಡಿತಾರೆ. ದುಬೈಯಲ್ಲಿ ಕೂಡ ಸಮುದ್ರ ನೀರನ್ನು ಶುದ್ಧೀಕರಣ ಮಾಡಿ ಅದನ್ನೇ ಕುಡಿಯುವಂಥದ್ದು. ಈಗಿರೋ ಟೆಕ್ನಾಲಜಿಯಲ್ಲಿ ಜನಗಳಿಗೆ ಮನವರಿಕೆ ಮಾಡಬೇಕು, ಜನ ಮನವೊಲಿಸಬೇಕು. ನಾನು ಪೈಪ್ ತರ್ತೀನಿ, ನೀರು ಬಿಟ್ಬಿಡ್ತೀನಿ ಅನ್ನೋದಲ್ಲ. ಆ ಶುದ್ಧೀಕರಣ ಹೆಂಗೆ ಮಾಡ್ತೀವಿ, ಸೆಕೆಂಡ್ರಿ ಮಾಡ್ತೀರಾ, ಟರ್ಷರಿ ಮಾಡ್ತೀರಾ ಅಂತ ಹೇಳ್ತಕ್ಕಂಥದ್ದು. ಟರ್ಷರಿ ಮಾಡಿ ಬಿಟ್ಟರೆ ನಂದೇ ನನ್ನ ಕ್ಷೇತ್ರದಲ್ಲಿ ಅಭ್ಯಂತರ ಇಲ್ಲ. ನೆಲಮಂಗಲದಲ್ಲಿ ಹೋರಾಟ ಮಾಡ್ತಾವ್ರೆ, ಆದರೆ ಅವ್ರ ಹೋರಾಟವನ್ನು ಅವ್ರು ಮುಂದುವರ್ಸ್ಕೊಬೋದು, ನಂದೇನು ಅಭ್ಯಂತರ ಇಲ್ಲ.
ನೀವೇ ಸರ್ ಮೂರನೇ ಹಂತಕ್ಕೆ ಸರ್ಕಾರಕ್ಕೆ
ಮೂರನೇ ಹಂತಕ್ಕೆ ನಾವು ಅದನ್ನೇ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಎರಡನೇ ಹಂತದಲ್ಲಿ ಸಾಕಷ್ಟು ಕಡೆ ಸಮಸ್ಯೆ ಆಗೈತೆ ಅದರದ್ದು. ಅದನ್ನು ಸರ್ಕಾರ ಈಗಿರೋಂಥ ತಂತ್ರಜ್ಞಾನವನ್ನು ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ, ಆದರೂ ತೊಂದರೆ ಇಲ್ಲ. ಈಗ ಕೆರೆಗಳು ಒಣಗೋಗೋ ಬದಲು ಆ ಕೆರೆ ನೀರಿಗೆ ಶುದ್ಧೀಕರಿಸಿದ ನೀರನ್ನು ಬಿಟ್ಟರೆ ಬೋರ್ವೆಲ್ಲಲ್ಲಿ ನೀರು ಬರ್ತದೆ, ರೈತರುಗಳು ಕೂಡ ಅನುಕೂಲ ಆಗ್ತದೆ. ನಾವು ಮಾಡಬೇಕು. ಈಗ ಸಿಂಗಪುರಲ್ಲಿ ಶುದ್ಧೀಕರಣ ಮಾಡಿ ನೀರು ಕುಡಿತಾರೆ. ದುಬೈಯಲ್ಲಿ ಕೂಡ ಸಮುದ್ರ ನೀರನ್ನು ಶುದ್ಧೀಕರಣ ಮಾಡಿ ಅದನ್ನೇ ಕುಡಿಯುವಂಥದ್ದು. ಈಗಿರೋ ಟೆಕ್ನಾಲಜಿಯಲ್ಲಿ ಜನಗಳಿಗೆ ಮನವರಿಕೆ ಮಾಡಬೇಕು, ಜನ ಮನವೊಲಿಸಬೇಕು. ನಾನು ಪೈಪ್ ತರ್ತೀನಿ, ನೀರು ಬಿಟ್ಬಿಡ್ತೀನಿ ಅನ್ನೋದಲ್ಲ. ಆ ಶುದ್ಧೀಕರಣ ಹೆಂಗೆ ಮಾಡ್ತೀವಿ, ಸೆಕೆಂಡ್ರಿ ಮಾಡ್ತೀರಾ, ಟರ್ಷರಿ ಮಾಡ್ತೀರಾ ಅಂತ ಹೇಳ್ತಕ್ಕಂಥದ್ದು. ಟರ್ಷರಿ ಮಾಡಿ ಬಿಟ್ಟರೆ ನಂದೇ ನನ್ನ ಕ್ಷೇತ್ರದಲ್ಲಿ ಅಭ್ಯಂತರ ಇಲ್ಲ. ನೆಲಮಂಗಲದಲ್ಲಿ ಹೋರಾಟ ಮಾಡ್ತಾವ್ರೆ, ಆದರೆ ಅವ್ರ ಹೋರಾಟವನ್ನು ಅವ್ರು ಮುಂದುವರ್ಸ್ಕೊಬೋದು, ನಂದೇನು ಅಭ್ಯಂತರ ಇಲ್ಲ.
ನೀವೇ ಸರ್ ಮೂರನೇ ಹಂತಕ್ಕೆ ಸರ್ಕಾರಕ್ಕೆ
ಮೂರನೇ ಹಂತಕ್ಕೆ ನಾವು ಅದನ್ನೇ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಎರಡನೇ ಹಂತದಲ್ಲಿ ಸಾಕಷ್ಟು ಕಡೆ ಸಮಸ್ಯೆ ಆಗೈತೆ ಅದರದ್ದು. ಅದನ್ನು ಸರ್ಕಾರ ಈಗಿರೋಂಥ ತಂತ್ರಜ್ಞಾನವನ್ನು ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ, ಆದರೂ ತೊಂದರೆ ಇಲ್ಲ. ಈಗ ಕೆರೆಗಳು ಒಣಗೋಗೋ ಬದಲು ಆ ಕೆರೆ ನೀರಿಗೆ ಶುದ್ಧೀಕರಿಸಿದ ನೀರನ್ನು ಬಿಟ್ಟರೆ ಬೋರ್ವೆಲ್ಲಲ್ಲಿ ನೀರು ಬರ್ತದೆ, ರೈತರುಗಳು ಕೂಡ ಅನುಕೂಲ ಆಗ್ತದೆ. ನಾವು ಮಾಡಬೇಕು. ಈಗ ಸಿಂಗಪುರಲ್ಲಿ ಶುದ್ಧೀಕರಣ ಮಾಡಿ ನೀರು ಕುಡಿತಾರೆ. ದುಬೈಯಲ್ಲಿ ಕೂಡ ಸಮುದ್ರ ನೀರನ್ನು ಶುದ್ಧೀಕರಣ ಮಾಡಿ ಅದನ್ನೇ ಕುಡಿಯುವಂಥದ್ದು. ಈಗಿರೋ ಟೆಕ್ನಾಲಜಿಯಲ್ಲಿ ಜನಗಳಿಗೆ ಮನವರಿಕೆ ಮಾಡಬೇಕು, ಜನ ಮನವೊಲಿಸಬೇಕು. ನಾನು ಪೈಪ್ ತರ್ತೀನಿ, ನೀರು ಬಿಟ್ಬಿಡ್ತೀನಿ ಅನ್ನೋದಲ್ಲ. ಆ ಶುದ್ಧೀಕರಣ ಹೆಂಗೆ ಮಾಡ್ತೀವಿ, ಸೆಕೆಂಡ್ರಿ ಮಾಡ್ತೀರಾ, ಟರ್ಷರಿ ಮಾಡ್ತೀರಾ ಅಂತ ಹೇಳ್ತಕ್ಕಂಥದ್ದು. ಟರ್ಷರಿ ಮಾಡಿ ಬಿಟ್ಟರೆ ನಂದೇ ನನ್ನ ಕ್ಷೇತ್ರದಲ್ಲಿ ಅಭ್ಯಂತರ ಇಲ್ಲ. ನೆಲಮಂಗಲದಲ್ಲಿ ಹೋರಾಟ ಮಾಡ್ತಾವ್ರೆ, ಆದರೆ ಅವ್ರ ಹೋರಾಟವನ್ನು ಅವ್ರು ಮುಂದುವರ್ಸ್ಕೊಬೋದು, ನಂದೇನು ಅಭ್ಯಂತರ ಇಲ್ಲ.
ನೀವೇ ಸರ್ ಮೂರನೇ ಹಂತಕ್ಕೆ ಸರ್ಕಾರಕ್ಕೆ.
ಮೂರನೇ ಹಂತಕ್ಕೆ ನಾವು ಅದನ್ನೇ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಎರಡನೇ ಹಂತದಲ್ಲಿ ಸಾಕಷ್ಟು ಕಡೆ ಸಮಸ್ಯೆ ಆಗೈತೆ ಅದರದ್ದು. ಅದನ್ನು ಸರ್ಕಾರ ಈಗಿರೋಂಥ ತಂತ್ರಜ್ಞಾನವನ್ನು ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ, ಆದರೂ ತೊಂದರೆ ಇಲ್ಲ. ಈಗ ಕೆರೆಗಳು ಒಣಗೋಗೋ ಬದಲು ಆ ಕೆರೆ ನೀರಿಗೆ ಶುದ್ಧೀಕರಿಸಿದ ನೀರನ್ನು ಬಿಟ್ಟರೆ ಬೋರ್ವೆಲ್ಲಲ್ಲಿ ನೀರು ಬರ್ತದೆ, ರೈತರುಗಳು ಕೂಡ ಅನುಕೂಲ ಆಗ್ತದೆ. ಆ.